ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಶರಣರಾದ RakkasaBommi ತಂದೆಯವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. RakkasaBommi ತಂದೆಯವರು ಕ್ರಿಸ್ತಶಕ 1160ರಲ್ಲಿದ್ದಂತಹ ಒಬ್ಬ ಶರಣರು. ಇವರು ಕೊಟ್ಟದ ಹೊಳೆ ಅಥವಾ ಅಡಿಕೆಹಾಳು ಗ್ರಾಮದಲ್ಲಿ ಪ್ರಭುವಾಗಿದ್ದು ವಿಚಿತ್ರ ಪೂಜಾ ಕ್ರಮದಿಂದ ಪ್ರಸಿದ್ಧರೂ ಆಗಿದ್ದರು ಎನ್ನಬಹುದು. ರಕ್ಕಸನೊಡನೆ ಕೊಟ್ಟುದ ಬೇಡ ಅಂಕಿತದಿಂದ ಕೂಡಿದ ಇವರ 8 ವಚನಗಳು ಲಭ್ಯವಿದೆ. ವಚನವು ಹೀಗಿದೆ: ನಾನು ನಾನಾದ ಕಾರಣ ಎನಗೆ ಗುರುವಿಲ್ಲ, ನಾನು ನಾನಾದ ಕಾರಣ ಎನಗೆ ಗುರುವಿಲ್ಲ, ನಾನೆಂಬುದನರಿಯನಾಗಿ ಎನಗಾ ಲಿಂಗವಿಲ್ಲ, ನಾ ಮಾಡದವನಾಗಿ ಎನಗಾ ಜಂಗಮವಿಲ್ಲ, ಇಂತಿ ಮೂರು ಇಲ್ಲದವಂಗೆ ಭಕ್ತಿ ಪಥವಿಲ್ಲ, ಇದನಿನ್ನಾರ ಕೇಳುವೆ ರಕ್ಕಸನೊಡೆಯ ಕೊಟ್ಟುದ ಬೇಡ. ನಾನು ನಾನಾದ ಕಾರಣ ಎನಗೆ ಗುರುವಿಲ್ಲ, ನಾನೆಂಬುದನರಿಯೆನಾಗಿ ಎನಗಾ ಲಿಂಗವಿಲ್ಲ, ನಾ ಮಾಡದವನಾಗಿ ಎನಗಾ ಜಂಗಮವಿಲ್ಲ, ಇಂತಿ ಮೂರು ಇಲ್ಲದವಂಗೆ ಭಕ್ತಿ ಪಥವಿಲ್ಲ, ಇದನಿನ್ನಾರ ಕೇಳುವೆ ರಕ್ಕಸನೊಡೆಯ ಕೊಟ್ಟುದ ಬೇಡ. ನಾನು ಶಬ್ದವನ್ನ ಬಳಸಿರುವುದು ಕೇವಲ ಚಮತ್ಕಾರವಾಗಿಲ್ಲ, ಅವರ ಅನುಭವ ಅವರ ಭಾಷೆಗೆ ನೀಡಿದ ಹದವಾಗಿದೆ. ಒಮ್ಮೆ ಶಬ್ದವನ್ನ ಅಹಂ, ಗರ್ವ ಎಂಬರ್ಥದಲ್ಲಿ ಬಳಸಿದರೆ ಇನ್ನೊಮ್ಮೆ ಅದನ್ನ ಸ್ವಸ್ವರೂಪವಾಗಿರುವ ಶಿವ ಎಂಬರ್ಥದಲ್ಲಿ ಬಳಸುತ್ತಿದ್ದಾರೆ. ಶಿವಸ್ವರೂಪ ಶಿವನೇ ಆಗಿರುವುದರಿಂದ ಗುರುವಿನ ಅಗತ್ಯ ಇಲ್ಲ. ನನಗೆ ನಾನು ಎಂಬ ಅಹಂ ಇಲ್ಲವಾಗಿ ಲಿಂಗವನ್ನ ಪೂಜಿಸುವ ಅಗತ್ಯವೂ ಇಲ್ಲ. ಮಾಡುವವರು ನಾವಲ್ಲ, ಶಿವ ಆದುದರಿಂದ ನನಗೆ ಜಂಗಮ ಸೇವೆಯೂ ಬೇಕಿಲ್ಲ. ಹೀಗೆ ಶಿವಸ್ವರೂಪ ಶಿವನೇ ಆಗಿದ್ದರಿಂದ ಗುರು, ಲಿಂಗ, ಜಂಗಮಗಳು ಎಂಬ ತ್ರಿವಿಧಗಳೇ ಇಲ್ಲವೆಂದ ಮೇಲೆ ಇನ್ನು ಭಕ್ತಿಪಥದ ಹಂಗು ಎಲ್ಲಿದೆ? ಈ ವಿಷಯದಲ್ಲಿ ಯಾರನ್ನಾದರೂ ಏಕೆ ಕೇಳಬೇಕು? ಶಿವನಾದವನು ಶಿವಾನುಭವದಲ್ಲಿದ್ದು ಲೋಕಕ್ಕೆ ಶಿವಮುಖ ಆಗಬೇಕು ಅಲ್ಲವೇ? ಇದು ಈ ವಚನದ ಭಾವಾರ್ಥ. RakkasaBommi ತಂದೆಯವರು ಅವರ ವಿಚಿತ್ರ ಪೂಜಾ ಕ್ರಮದಿಂದಲೇ ಪ್ರಸಿದ್ಧರಾಗಿದ್ದಾರೆ ಅಂತ ಅನ್ಬೋದು. RakkasaBommi ತಂದೆಯವರ ವಚನಗಳು ಸ್ವಲ್ಪ ಡಿಫ್ರೆಂಟ್, ಇದನ್ನು ಅರ್ಥ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆ ಅರ್ಥವಾಗಿಲ್ಲ ಅಂತಂದರೆ ಮತ್ತೊಮ್ಮೆ ವಚನವನ್ನು ಓದಿ ನೋಡಿ ಅಂತ ಕೇಳ್ಕೊಳ್ತಾ ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದ.